ಲಾಕ್ಡೌನ್ ಹಿನ್ನೆಲೆಯಲ್ಲಿ ಬಡವರಿಗೆ ಮತ್ತು ಅಸಹಾಯಕರಿಗೆ ಊಟದ ವ್ಯವಸ್ಥೆ ಅವಶ್ಯಕವಾಗಿದ್ದು, ಇವರಿಗೆ ಆಹಾರದ ಪೊಟ್ಟಣಗಳನ್ನು ಕೊರಟಗೆರೆ ಪಟ್ಟಣದಲ್ಲಿ ಹುಲಿಕುಂಟೆ ಜಿಪಂ ಸದಸ್ಯೆ ಪ್ರೇಮಾ ಮತ್ತು ಜೆಡಿಎಸ್ ಜಿಲ್ಲಾ ಕಾರ್ಯದರ್ಶಿ ಎಚ್.ಕೆ ಮಹಾಲಿಂಗಪ್ಪ ಹಾಗೂ ಕುಟುಂಬ ಮಂಗಳವಾರದ ಬೆಳಗಿನ ತಿಂಡಿಯ ವ್ಯವಸ್ಥೆಯನ್ನು ಮಾಡಿದ್ದರು. ಆಹಾರ ಪೊಟ್ಟಣಗಳನ್ನು ವಿತರಿಸಿ ಮಾತನಾಡಿದ ಜಿಪಂ ಸದಸ್ಯ ಪ್ರೇಮಾ, ಕೊರೋನಾ ವಿರುದ್ಧ ಹೋರಾಡುವ ಪ್ರತಿಯೊಬ್ಬರೂ ಮಾಡಬೇಕಾಗಿದೆ. ಪ್ರತಿಯೊಬ್ಬರೂ ಮನಸ್ಸು ಮಾಡಬೇಕು. ತಮ್ಮ ಜಿಪಂ ಸದಸ್ಯೆ 5 ತಿಂಗಳ ಗೌರವಧನವನ್ನು ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ನೀಡಿದ್ದೇನೆ. ಎಲ್ಲರೂ ಕೊರೋನಾದಿಂದ ರಕ್ಷಣೆಯನ್ನು ಪಡೆಯಬೇಕು. ಯಾವುದೇ ತೊಂದರೆಯಾಗದಂತೆ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹೇಳುವ ರೀತಿ ಇರಬೇಕು ಎಂದು ತಿಳಿಸಿದರು.
ಏನು ಗೌರವಧನ ನೀಡ್ತಾಯಿದ್ರು ಅದನ್ನು ನಾನು CM ಪರಿಹಾರ ನಿಧಿಗೆ 5 ತಿಂಗಳ ಗೌರವಧನನ 25,000 ರೂಪಾಯಿನ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ನೀಡಿದ್ದೀನಿ. ಇದೇ ರೀತಿ ನಾವು ಏನು ಕಸಬಾ ಹೋಬಳಿ ಅಲ್ಲದೆ ಇಡೀ ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಎಲ್ಲರೂ ಸುರಕ್ಷಿತವಾಗಿರೋಣ ಮತ್ತು ಕೊರೋನಾ ವಿರುದ್ಧ ಹೋರಾಟ ನಡೆಸೋಣ ಅಂತ ಹೇಳ್ತಾ.
ಜೆಡಿಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್.ಕೆ ಮಹಾಲಿಂಗಪ್ಪ ಮಾತನಾಡಿ, ಕೊರಟಗೆರೆ ತಾಲೂಕಿನ ಜನತೆ ತೀವ್ರ ಕಷ್ಟಕ್ಕೆ ಸಿಲುಕಿದ್ದಾರೆ. ನಾವೆಲ್ಲರೂ ಕೊರೋನಾ ವಿರುದ್ಧ ಹೋರಾಟ ನಡೆಸುತ್ತಿದ್ದೇವೆ. ಇದರಿಂದ ರಕ್ಷಣೆ ಎಂದರೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವುದು ಮತ್ತು ಮನೆಯಲ್ಲೇ ಇರುವುದು ಮುಖ್ಯ. ಇದರ ಜಾಗೃತಿ ನಡೆಯುತ್ತಿದೆ. ಈಗಾಗಲೇ ನಾವು ಹುಲಿಕುಂಟೆ ಜಿಪಂ ಕ್ಷೇತ್ರ ಸೇರಿದಂತೆ ತಾಲೂಕಿನ ಹಲವು ಕಡೆ ಮಾಸ್ಕ್ ಮತ್ತು ಸ್ಯಾನಿಟೈಸರ್ ವಿತರಣೆ ಮಾಡಿದ್ದೇವೆ. ಮನೆಯಿಂದ ಕೆಲಸಕ್ಕಾಗಿ ಹೊರಬಂದ ಎಲ್ಲೆಡೆಯೂ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಬೇಕು. ಈ ರೀತಿ ಮಾಡುವುದರಿಂದಲೇ ರೋಗದಿಂದ ನಮಗೆ ರಕ್ಷಣೆ ಸಿಗಲಿದೆ. ನಮ್ಮೂರು, ರಾಜ್ಯ, ದೇಶವನ್ನು ರಕ್ಷಣೆ ಮಾಡಲು ನಿಮ್ಮಿಂದ ಸಾಧ್ಯ. ಇದನ್ನು ನೀವು ಮಾಡಬೇಕಿರುವುದು ಅವಶ್ಯಕವಾಗಿದೆ. ಮನೆಯಿಂದ ಹೊರಬರದೆ ಮನೆಯಲ್ಲೇ ಇರುವುದು ಎಂದರು.
ಪ್ರಪಂಚದಾಗೆ ಇವತ್ತೇನು ಭೀಕರವಾದ ಕಾಯಿಲೆ ಬಂದಿದೆ, ಇದರಿಂದ ನಮ್ಮ ಕೊರಟಗೆರೆ ತಾಲೂಕಿನ ಜನನೂ ಕೂಡ ಭಾಳ ಕಷ್ಟಕ್ಕೆ ಸಿಕ್ಕಿದ್ದಾರೆ. ಕೂಲಿ ಕಾರ್ಮಿಕರು, ನಿರಾಶ್ರಿತರು, ಬಡವರು, ಅವತ್ತು ಇವತ್ತು ಏನು ಕೆಲಸ ಮಾಡಿ ಅವತ್ತು ಜೀವನ ಮಾಡೋಂಥ ಜನಗಳಿಗೆ ಸಮಾಜದಲ್ಲಿರ್ತಕ್ಕಂಥ ಹಲವಾರು ಸಂಘ ಸಂಸ್ಥೆಗಳು, ಮುಖಂಡರುಗಳು, ಜನಾನುರಾಗಿಗಳು ಕೂಡ ಇವತ್ತು ಸಹಾಯ ಮಾಡ್ತಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸಿದ್ದರಬೆಟ್ಟ ಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ಫ್ರೆಂಡ್ಸ್ ಗ್ರೂಪ್ನವರು ಮತ್ತು ಎಲ್ಲ ಜನಪ್ರತಿನಿಧಿಗಳು, ಮುಖಂಡರುಗಳು, ಪತ್ರಕರ್ತರು ಎಲ್ಲರೂ ಸೇರಿ ಈ ಒಂದು ಕೊರೋನಾ ವಿರುದ್ಧ ಭಾಳ ಹೋರಾಟನ ಆರಂಭ ಮಾಡಿದ್ದೀವಿ. ಇದಕ್ಕೆ ದಯವಿಟ್ಟು ಜನಗಳು ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ತಿದ್ದಾರೆ. ನಿರಾಶ್ರಿತರಿಗೆ, ನಿರ್ಗತರಿಗೆ ಅನ್ನ ಸಂತರ್ಪಣೆ ಇರ್ಬೋದು. ಇವತ್ತು ತಾಲೂಕಿನಾದ್ಯಂತ ಎಲ್ಲ ಊರುಗಳಿಗೂ ಈ ಕರೋನಾ ಜಾಗೃತಿ ಬಗ್ಗೆ ಏನಾದ್ರದ ಮುಖ್ಯವಾದ ಜಾಗೃತಿ ಅಂದರೆ ಸಾಮಾಜಿಕ ಅಂತರ ಕಾಯ್ಕೊಳ್ಳೋದು ಮತ್ತು ಮನೆಯಲ್ಲಿರ್ತಕ್ಕಂಥ ಒಂದು ಉದ್ದೇಶನ ಎಲ್ಲ ಹಳ್ಳಿ ಕಡೆ ಜನಗಳಿಗೆ ಮನವರಿಕೆ ಮಾಡ್ಕೊಂಡ ಒಂದು ಜಾಗೃತಿ ಕಾರ್ಯಕ್ರಮ ನಡೀತಿದ್ದಾವೆ. ಇವತ್ತು ತಾಲೂಕಿನಾದ್ಯಂತ ಮತ್ತು ಮುಖ್ಯವಾಗಿ ಆ ಒಂದು ಹುಲಿಕುಂಟೆ ಮತ್ತು ಕೊರಟಗೆರೆ ಟೌನು ಈ ಪ್ರದೇಶದಲ್ಲಿ ಮಾಸ್ಕ್ ಕೊಟ್ಟು ಮತ್ತು ಹ್ಯಾಂಡ್ ಸ್ಯಾನಿಟೈಸರ್ ಕೊಟ್ಟು ಜನಗಳಿಗೆ ಒಂದು ಜಾಗೃತಿ ಮೂಡಿಸೋಂಥ ಕೆಲಸನ ಮಾಡ್ತಾಯಿದ್ದೀವಿ. ಜನಗಳು ಕೂಡ ಸ್ಪಂದಿಸಿದ್ದಾರೆ. ನಾವೇನು ಸಮಾಜದಲ್ಲಿರ್ತಕ್ಕಂಥ ಇವತ್ತೇನು ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಮನಸ್ಸುಗಳು ಎಷ್ಟೇ ಸಹಾಯ ಮಾಡಿದ್ರು ಕೂಡ ಆ ಸಹಾಯ ಪಡೆಯೋದು ಒಂದು ಕಡೆ, ನಿಮ್ಮ ಕಡೆಯಿಂದ ಆಗ ಸಹ ಏನು ಈ ಕರೋನಾ ವಿರುದ್ಧ ಹೋರಾಟ ಮಾಡೋಕ್ಕೆ ನೀವು ಮನೆಯಲ್ಲೇ ಇರಬೇಕು. ಮತ್ತು ನೀವು ಏನೇ ದವಸ ಧಾನ್ಯ ಮತ್ತು ಮುಖ್ಯವಾದ ಆಹಾರಗಳನ್ನು ತಗೊಳ್ಕೋಬೇಕಾದ್ರೂ ಸಾಮಾಜಿಕ ಅಂತರ ಕಾಯ್ಕೋಬೇಕು ಅಂತ ನಿಮ್ಮ ತಲೆಯಲ್ಲಿರಲಿ. ಅದೊಂದೇ ಮದ್ದು ಇದಕ್ಕೆ. ಅದೊಂದರಿಂದ ನಾವು ಕೊರೋನಾದಿಂದ ದೂರ ಇರ್ಬೋದು. ಆ ಕೊರೋನಾದಿಂದ ದೂರ ಇದ್ಬಿಟ್ಟು ನಮ್ಮ ಕುಟುಂಬಗಳನ್ನು ರಕ್ಷಣೆ ಮಾಡ್ಕೋಬೇಕು, ಈ ಸಮಾಜನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಗ್ರಾಮ, ನಮ್ಮೂರು, ನಮ್ಮ ದೇಶ, ನಮ್ಮ ಪ್ರಪಂಚನೇ ಕೂಡ ರಕ್ಷಣೆ ಮಾಡ್ಕೊಳ್ಳೋಂಥ ಕೆಲಸ ಅವ್ರವ್ರ ಮನೆಯಲ್ಲೇ ಇದೆ. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಡಿ. ಮುಖ್ಯವಾಗಿ ನೀವು ಮನೇಲೇ ಇರ್ರಿ ಮತ್ತು ಸಾಮಾಜಿಕ ಅಂತರವನ್ನು ಕಾಪಾಡ್ಕೊಳ್ಳಿ ಅಂತೇಳಿ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ನಾವು ಮನೆ ಮಾಡ್ಕೊತೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಸುದ್ದಿ ಮಾಧ್ಯಮಗಳಿರ್ಬೋದು, ಕೊಡುಗೈ ದಾನಿಗಳಿರ್ಬೋದು, ಬೇರೆ ಬೇರೆ ಎಲ್ಲ ಮುಖಂಡರುಗಳು ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಭಗವಂತ ಒಳ್ಳೇದು ಮಾಡಲಿ, ತಮಗೂ ಕೂಡ ಆರೋಗ್ಯ ಭಾಗ್ಯ ಕೊಡಲಿ. ಯಾರೂ ಕೂಡ ಈ ಕಾಯಿಲೆಯಿಂದ ನರಳೋದು ಬೇಡ, ಈ ಕಾಯಿಲೆ ಬರೋದು ಬೇಡ ಅಂತ ಹೇಳಿ ನಾವು ಮತ್ತೊಮ್ಮೆ ಮನೆ ಮಾಡ್ಕೊಂಡು ನೀವೆಲ್ಲರೂ ಕೂಡ ಈ ಕರೋನಾ ವಿರುದ್ಧ ಹೋರಾಟ ಮಾಡೋಕ್ಕೆ ಕೈ ಜೋಡಿಸ್ತೀರ ಅಂತ ನಂಬ್ಕೊಂಡು ನಾವು ಈ ಕಾರ್ಯಕ್ರಮದ ತೊಡಗಿದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಶುಭವಾಗಿ.
ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟದ ಬಾಳೇಹೊನ್ನೂರು ಖಾಸಾ ಶಾಖಾ ಮಠ ಮತ್ತು ಫ್ರೆಂಡ್ಸ್ ಗ್ರೂಪ್ ಸಹಯೋಗದಿಂದ ಆಹಾರ ವಿತರಣೆ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮದಲ್ಲಿ ಫ್ರೆಂಡ್ಸ್ ಗ್ರೂಪ್ ಅಧ್ಯಕ್ಷ ಕೆಎನ್ ರವಿಕುಮಾರ್, ಸದಸ್ಯರಾದ ಪ್ರದೀಪ್, ಶಿವಶಂಕರ್, ಮುಖಂಡರಾದ ಗಿರೀಶ್ ರಾವ್, ಮಲ್ಲಯ್ಯ, ಕಿರಣ್ ಸೇರಿದಂತೆ ಇತರರು ಇದ್ದರು. ಕ್ಯಾಮರಾಮನ್ ಮಂಜುನಾಥ್ ಜೊತೆ ರಾಘವೇಂದ್ರ, DM, M2B news, Koratagere.